ಪಟ್ಟಣದ ಟೋಲ್ಗೇಟ್ ಬಳಿ ನಿರ್ಮಾಣವಾಗಿರುವ ತುಮುಲ್ನ ನಂದಿನಿ ಉತ್ಪನ್ನಗಳ ಮಾರಾಟ ಮಳಿಗೆ. ಬನ್ನಿ, ನಂದಿನಿ ಉತ್ಪನ್ನಗಳನ್ನು ಕೊಂಡುಕೊಳ್ಳೋಣ, ರೈತರಿಗೆ ಬೆನ್ನೆಲುಬಾಗಿ ನಿಲ್ಲೋಣ. ಪಾವಗಡ ತಾಲೂಕು ರಾಜವಂತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಾವಗಡ ಪಟ್ಟಣದ ಹಿಂದೂಪುರ ರಸ್ತೆ ಮಾರ್ಗದಲ್ಲಿರುವ ಕಣವೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 131ರಲ್ಲಿ ಅಂದಾಜು 40 ಎಕರೆಯಲ್ಲಿ ಬೆಂಗಳೂರು ಮೂಲದ ರಾಮಯ್ಯ ತುಂಗಕುಮಾರ್ ಎನ್ನುವ ರಿಯಲ್ ಎಸ್ಟೇಟ್ ಉದ್ಯಮಿ ಅಕ್ರಮವಾಗಿ ಗಣಿಗಾರಿಕೆಯನ್ನು ನಡೆಸುತ್ತಿದ್ದಾರೆ ಎಂಬ ದೂರಿನ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖಾ ತುಮಕೂರಿನ ಅಧಿಕಾರಿಗಳು ಭೇಟಿ ನೀಡಿದ್ದರು. ಕಣಿವೆನಹಳ್ಳಿ ಗ್ರಾಮದ 131 ಸರ್ವೆ ನಂಬರ್ ಸುಮಾರು 40 ಎಕರೆಯಲ್ಲಿ ಅಕ್ರಮವಾಗಿ ರಾತ್ರಿ ಹಗಲು ಎನ್ನದೇ ಜೆಸಿಬಿ, ಇಟಾಚಿಗಳಿಂದ ಗಣಿಗಾರಿಕೆ ನಡೆಸುತ್ತಿದ್ದಾರೆ ಎಂಬ ದೂರನ್ನ ತುಮಕೂರಿನ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷ ಜಯರಾಮಯ್ಯ ಮತ್ತು ಪಾವಗಡ ತಾಲೂಕಿನ ನಿವೃತ್ತ ಗ್ರೇಡ್ 2 ತಹಶೀಲ್ದಾರ್ ನರಸಿಂಹಯ್ಯ ಎನ್ನುವರು ಕಲ್ಲು ಮತ್ತು ಗಣಿ ಮತ್ತು ಭೂ ವಿಜ್ಞಾನ ಇಲಾಖಾ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದರು. ಹಾಗಾದರೆ ಬನ್ನಿ, ಅಂದು ತನಿಖೆ ಮಾಡಿದ ಕೆಲ ದೃಶ್ಯಾವಳಿಗಳನ್ನು ನಾವೀಗ ನೋಡೋಣ.
ಹಿಂದೆ ಕೊಡ್ಸಿದ್ರಲ್ಲ, ಮೂಲ ಮೂಲ.
ಚಿಕ್ಕಪ್ಪ ಎಲ್ಲ.
ಇಲ್ಲಿ ಸರ್ಕಾರಿ ಜಮೀನು ಯಾವುದಿಲ್ಲ ಮೇಡಮ್. ಇವಾಗ ಇಲ್ಲೇ ತಿಳಿಸ್ಬಿಡ್ತಿದ್ದೀನಿ ಎಲ್ಲರಿಗೂ.
ಬಿಡಿ, ಯಾರು ಸರ್ಕಾರಿ ಕ್ವಶನ್ ಬೇಕಿಲ್ಲ.
ಅದ್ರ ಪ್ರಕಾರ ನಮಗೆ ಇದೆ ಈಗಿನ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ದಿನಾಂಕ ನಿಗದಿಪಡಿಸಿ ಅಂತ ಕೊಟ್ಟಿದ್ರು. ಅದ್ರ ಪ್ರಕಾರ ನಾವು ಇದನ್ನ ದಿನಾಂಕ ನಿಗದಿಪಡಿಸಿರ್ತೀವಿ. ಅದ್ರ ಪ್ರಕಾರ ನಮಗೆ ಈಗ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು, ತಹಸೀಲ್ದಾರರು ಮತ್ತು ನಮ್ಮ RI, VA ಮತ್ತು ಈಗ ಜಮೀನು ಕೊಟ್ಟಿರೋವಂಥವ್ರು, ಡೆವಲಪರ್ಸ್ ಎಲ್ಲ ಸಹ ಬಂದಿದ್ದಾರೆ. ಇದೆಲ್ಲ ಪರಿಶೀಲನೆ ಮಾಡಿದಾಗ, ಈಗ ಪರಿಶೀಲನೆ ಮಾಡಿದ ನಂತರ ಈಗ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಅಲ್ಲಿ ಏನೀಗ ವರ್ಕ್ ಮಾಡ್ತಿದ್ದಾರೆ, ವರ್ಕ್ನ ಫಸ್ಟ್ ಸ್ಟಾಪ್ ಮಾಡೋಕ್ಕೆ ಹೇಳಿದ್ದೀವಿ ಒಂದು. ಆಮೇಲೆ ಅದಕ್ಕೆ ಏನೀಗ ಅವರು ಉಪಯೋಗಿಸೋದಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೆ ಪೆನಾಲ್ಟಿ ಏನಾಗುತ್ತೆ, ಕಾನೂನು ಪ್ರಕಾರ ಇದು ಮಾಡಬೇಕು, ಇದು ಕಾನೂನು ಪ್ರಕಾರ ಮಾಡ್ತಾರೆ. ಅದಕ್ಕೂ ಸಹ ಅವರು ಸಹ ಕಟ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದರಲ್ಲಿ ಒಂದು ನೆಕ್ಸ್ಟ್ ಅವರು ನೆಕ್ಸ್ಟ್ ವರ್ಕ್ ಮಾಡ್ಬೇಕಾದ್ರೆ ಪರ್ಮಿಷನ್ ತಗೊಂಡು ಮಾಡ್ತಾರೆ. ನೆಕ್ಸ್ಟ್ ನಮ್ಮದು ಕಂದಾಯ ಇಲಾಖೆಯಿಂದ ಇವಾಗ ಅದು ಖರಾಬ್ ಬಗ್ಗೆ ಜಾಸ್ತಿ ಇದೆ ಈ ಥರದ್ದು ಹೇಳ್ತಾ ಇದ್ದಾರೆ. ಅದಕ್ಕೆ ನಾವೀಗ ನಮ್ಮ ನಮ್ಮ ಸಂಬಂಧಪಟ್ಟ ADLರ್ಗೆ ಸೂಚನೆ ಕೊಟ್ಟಿದ್ದೀನಿ. ಇನ್ನೊಂದು ಒಂದು ವಾರದಲ್ಲಿ ಕಂಪ್ಲೀಟ್ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಾವು ವರದಿ ತಯಾರಿಸ್ಬಿಟ್ಟು ಸಂಬಂಧಪಟ್ಟ ನಾವು ಆಗ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರಿಗೆ ವರದಿ ಕಳಿಸ್ತೀವಿ. ಆ ನಂತರ ಅವರು ಮುಂದಿನ ಕ್ರಮ ಅವರು ಕೈಗೊಳ್ತಾರೆ.
ಜಿಯಾಲಜಿಸ್ಟು.
ಓಕೆ.
ಸರ್, ಅದೇ ಬಂದ್ವಿ ನಾವು ಕಂಪ್ಲೇಂಟ್ ಮೇಲೆ ತಹಸೀಲ್ದಾರ್ ನಾವು ಬಂದ್ವಿ ಇಲ್ಲಿಗೆ. ಪರಿಶೀಲನೆ ಮಾಡಿದ್ವಿ ಸರ್. ಇನ್ನು ಅವರು ಸ್ಕೆಚ್ ಅದೆಲ್ಲ ಕೊಟ್ಟರೆ ನಮಗೆ ಎಷ್ಟಾಗಿದೆ ಏನು ಅಂತ, ಎಷ್ಟು ಎಕರೆ ಇದಾಗಿದೆ ಅಂತ, ಅದ್ರ ಮೇಲೆ ಅಸೆಸ್ ಮಾಡಿ ಮೆಟೀರಿಯಲ್ ಏನಿದೆ ಖನಿಜ ತೆಗೆದಿದ್ದಾರೆ, ಅದ್ರ ಮೇಲೆ ಪೆನಾಲ್ಟಿ ರೈಸ್ ಮಾಡ್ತೀವಿ ಸರ್. ಪೆನಾಲ್ಟಿ ಕಟ್ಟಲಿಲ್ಲ ಅಂದರೆ ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ.
ಅಲ್ಲ, ಈಗ ಮೇಲ್ನೋಟಕ್ಕೆ ಈ ಜಮೀನ್ದಾರರು ಯಾವ ರೀತಿ ನೀವು ಓವರ್ಟೇಕ್ ಮಾಡಿದಾರಂತ ನಿಮ್ಮ
ಅಂದರೆ ಅವ್ರು ನಮ್ಮಲ್ಲಿ ಯಾರ ಇಲಾಖೆ ಪರ್ಮಿಷನ್
ತಗೊಂಡಿಲ್ಲ ಸರ್. ಇಲಾಖೆಯಿಂದ ಅನುಮತಿ ಆಗಲಿ, ಈ ಥರ ಹಿಂಗೆ ಉಪಯೋಗಿಸ್ಕೊಂತೀವಿ ಅದಕ್ಕೆ ಅನುಮತಿ ತಗೊಂಡಿಲ್ಲ. ಅದನ್ನ ಅವರು ಹೇಳಿದ್ದಾರೆ ತಗೊಂಡಿಲ್ಲ ಅಂತ ಹೇಳಿ. ಸೊ ಮುಂದೆ ಅದೇ ಎಲ್ಲ ಅವ್ರು ಒಪ್ಕೊಂಡಿದ್ದಾರೆ. ಸ್ಕೆಚ್ ಪ್ರಕಾರ ಎಷ್ಟು ಬರುತ್ತೆ, ಏನು ಪ್ರಮಾಣ ಅಂತ ನೋಡಿ, ಅದಾದಮೇಲೆ ಅವ್ರಿಗೆ ರೂಲ್ಸ್ ಪ್ರಕಾರ ಏನಿದೆ ಅದನ್ನು ದಂಡ ವಿಧಿಸ್ತೀವಿ.
ಅಲ್ಲ, ಈಗ ಇನ್ನು ಈ ಒಂದು ಅಕ್ರಮ ಗಣಿಗಾರಿಕೆಗೆ ಬಳಸಲಾದ ಒಂದು ಇಟಾಚಿ, ಎರಡು ಜೆಸಿಬಿ, ಒಂದು ಟಿಪ್ಪರ್, ಒಂದು ರೋಡ್ ರೋಲರ್ ಮತ್ತು ಎರಡು ಟ್ರ್ಯಾಕ್ಟರ್ ಸೇರಿದಂತೆ 1 ಕೋಟಿ 3 ಲಕ್ಷ ದಂಡವನ್ನು ವಿಧಿಸಿದ್ದಾರೆ. ಈಗಾಗಲೇ ತನಿಖೆಗೆ ಬಂದಂಥ ಸಂದರ್ಭದಲ್ಲಿ ಈ ಒಂದು ರಿಯಲ್ ಎಸ್ಟೇಟ್ ಉದ್ಯಮಿ ರಾಮಯ್ಯ ಸುಕುಮಾರ್ ನಾನು ದಂಡ ಕಟ್ಟಲು ಸಿದ್ಧನಿದ್ದೇನೆ ಎಂದು ತಿಳಿಸಿದ್ದರು. ತುಮಕೂರಿನಲ್ಲಿ ವಾಲ್ಮೀಕಿ ಸಮಾಜದಿಂದ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತುಮಕೂರು ಜಿಲ್ಲಾ ವಾಲ್ಮೀಕಿ ಮುಖಂಡ ಪಾಳ್ಯಗಾರ ಲೋಕೇಶ್ ಕರೆ ನೀಡಿದ್ದಾರೆ.
ಜಿಲ್ಲೆ ವಾಲ್ಮೀಕಿ ನಾಯಕರ ಕ್ಷೇಮಾಭಿವೃದ್ಧಿ ಸಂಘ, ವಾಲ್ಮೀಕಿ ವಿದ್ಯಾವರ್ಧಕ ಸಂಘ, ಜಿಲ್ಲಾ ನಾಯಕ ಮಹಿಳಾ ಸಮಾಜ, ಶಬರಿ ಸಹಕಾರ ಸಂಘ, ತುಮಕೂರು ವಾಲ್ಮೀಕಿ ಸಹಕಾರ ಸಂಘ ಮತ್ತು ತುಮಕೂರು ಜಿಲ್ಲಾ ವಾಲ್ಮೀಕಿ ನಾಯಕ ಸಮಾಜದ ವತಿಯಿಂದ ತುಮಕೂರಿನ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ಶ್ರೀಮತಿ ಶಾಂತಲಾ ಕೆ.ಎನ್. ರಾಜಣ್ಣವರ ಮಾರ್ಗದರ್ಶನದಲ್ಲಿ ಜಿಲ್ಲಾ ವಾಲ್ಮೀಕಿ ನಾಯಕ ಸಮಾಜದ ವತಿಯಿಂದ ಒಂದು ಮೂರನೇ ವರ್ಷದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ತುಮಕೂರು ಜಿಲ್ಲೆ ವಾಲ್ಮೀಕಿ ನಾಯಕ ಸಮಾಜದ 80%ಕ್ಕಿಂತ ಹೆಚ್ಚು ಅಂಕ ಗಳಿಸಿರುವ SLC ಹಾಗೂ PUC ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ತುಮಕೂರು ಜಿಲ್ಲೆಯ ವಾಲ್ಮೀಕಿ ನಾಯಕ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ PhD ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ MSc ಹಾಗೂ ತುಮಕೂರು ಯೂನಿವರ್ಸಿಟಿಯಲ್ಲಿ ಗೋಲ್ಡ್ ಮೆಡಲ್ ಪಡೆದಿರ್ತಕ್ಕಂಥ ವಾಲ್ಮೀಕಿ ಸಮುದಾಯದ ವಿದ್ಯಾರ್ಥಿಗಳಿಗೆ ಮತ್ತು ವಾಲ್ಮೀಕಿ ಸಮುದಾಯದ ವಿದ್ಯಾರ್ಥಿಗಳು ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಶನಿವಾರ ತುಮಕೂರಿನ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾನ್ಯ ಕರ್ನಾಟಕ ರಾಜ್ಯದ ಸಹಕಾರ ಸಚಿವರು, ತುಮಕೂರು ಜಿಲ್ಲೆಯ ವಾಲ್ಮೀಕಿ ನಾಯಕ ಸಮಾಜದ ಮುಖಂಡರು ಆದಂತಹ ಮಧುಗಿರಿಯ ಶಾಸಕರು, DCC bank ಅಧ್ಯಕ್ಷರಾದ ಕೆ.ಎನ್. ರಾಜಣ್ಣ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉದ್ಘಾಟನೆ ಮಾಡಲಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ತುಮಕೂರು ಜಿಲ್ಲೆಯ ಸಮಸ್ತ ವಾಲ್ಮೀಕಿ ನಾಯಕ ಸಮಾಜದ ಬಂಧುಗಳು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ಈ ಮೂಲಕ ಈ ಒಂದು ಪತ್ರಿಕಾ ಗೋಷ್ಠಿಯಲ್ಲಿ ಈ ಮೂಲಕ ತಮ್ಮಲ್ಲಿ ತುಮಕೂರು ಜಿಲ್ಲೆಯ ಸಮುದಾಯದ ಬಂಧುಗಳಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.